ನಾಳೆ 3 ಗಂಟೆಗೆ ಇಲ್ಲಿ ಜಯಲಕ್ಷ್ಮೀಪುರಂ ಮನೆಯಲ್ಲಿ ಏನು ನಾವು ಇಲ್ಲಿ ಇದ್ದೀವಿ ಈಗ, ಇಲ್ಲಿಂದ ತಗೊಂಡು ಹೋಗಿ ವಿದ್ಯಾವಿಕಾಸ್ ಸಂಸ್ಥೆ ಇದೆ ಬನ್ನೂರು ರಸ್ತೆಯಲ್ಲಿ, ಅಲ್ಲಿ ಅಂತ್ಯಕ್ರಿಯೆ ಆಗುತ್ತೆ ನಾಳೆ 3 ಗಂಟೆಗೆ. ಇಲ್ಲ ಇಲ್ಲ, ಸ್ವಲ್ಪ ಮೆಡಿಕೇಷನ್ಸ್ ಎಲ್ಲ ಕೊಟ್ಟಿದ್ರಲ್ಲ, ಹಾಗಾಗಿ ಅದು ಮಾಡೋದು ಸ್ವಲ್ಪ ಕಷ್ಟ ಆಯಿತು.
ಸಾಕಷ್ಟು ಜನ ಈಗ ಅಭಿಮಾನಿಗಳು.
ಈಗಾಗಲೇ ಸಾಕಷ್ಟು ಜನ ಅವರ ರಾಜಕೀಯದ ಏನು ಸಂಪರ್ಕದಲ್ಲಿರೋ ಜನ ಅಲ್ಲದೆ ಅವರ ಹಿತೈಷಿಗಳು, ರಾಜ್ಯದ ಎಲ್ಲ ಕಡೆಯಿಂದ ಅವರ ಹಿತೈಷಿಗಳು, ಅವರ ಮುಖಂಡರುಗಳು ಎಲ್ಲ ಬರೋರಿದ್ದಾರೆ. ಸೊ ಹಾಗಾಗಿ ಅವ್ರು ಬಂದು ನೋಡಿ ಹೋದ್ಮೇಲೆ ಹಾಗಾಗಿ ನಾವು ನಾಳೆ ಇದನ್ನು ಪ್ಲ್ಯಾನ್ ಮಾಡಿದ್ವಿ.
ಎಷ್ಟೋ ತನಕ ಸಾರ್ವಜನಿಕರಿಗೆ ಅವಕಾಶ ಇರುತ್ತೆ ಅಂತಿಮ
ನಾಳೆ
ಅಂತಿಮ ದರ್ಶನಕ್ಕೆ ಎಷ್ಟೋ ತನಕ ಅವಕಾಶ ಇರುತ್ತೆ?
ನಾಳೆ 3 ಗಂಟೆವರೆಗೂ ಇಲ್ಲೇ ಜಯಲಕ್ಷ್ಮೀಪುರಂ ಮೇನ್ ರೋಡಲ್ಲಿ ನಮ್ಮ ಮನೆ ಏನಿದೆ ಅಲ್ಲೇ ಇದೆ.
ಅನಾರೋಗ್ಯದಿಂದ ಏನಾಗಿದೆ?
ಸ್ವಲ್ಪ ಮಲ್ಟಿಪಲ್ ಆರ್ಗನ್ ಫೇಲಿಯರ್ ಆಗಿತ್ತು. ನಿನ್ನೆ ಸ್ವಲ್ಪ ಉಸಿರಾಟದ ತೊಂದರೆ ಆಗಿರೋದ್ರಿಂದ ಅಡ್ಮಿಟ್ ಮಾಡಿದ್ವಿ. ಅದರಿಂದ ಡಾಕ್ಟ್ರು ಮಲ್ಟಿಪಲ್ ಆರ್ಗನ್ ಫೇಲಿಯರ್ ಆಗಿದೆ ಅಂತ ಹೇಳಿ.
Thank you.
Nandini, BharathNewstv, Mysore.